ಜೋಯಿಡಾ ತಾಲೂಕಿನ ಅರಣ್ಯ ಇಲಾಖೆ ವ್ಯಾಪ್ತಿಯ ಸಾಂಗ್ವೆ ಗ್ರಾಮದಲ್ಲಿ ಮಳೆಗಾಲದ ನೆಡುತೋಪು ಮಾಡುವ ಸಲುವಾಗಿ ಏಳು ಸಾವಿರ ಗಿಡಗಳನ್ನು ನೆಡಲಾಗಿದೆ ಎಂದು ಬೋರ್ಡ್ಗಳನ್ನು ಹಾಕಲಾಗಿದ್ದರೂ ಇಲ್ಲಿ ಕೇವಲ ಎರಡು ಮೂರು ಸಾವಿರ ಗಿಡಗಳನ್ನು ನೆಟ್ಟು ಲಕ್ಷಾಂತರ ರೂಪಾಯಿ ಬಿಲ್ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ.
ಜೋಯಿಡಾ ಅರಣ್ಯ ವ್ಯಾಪ್ತಿಯ ಸಾಂಗ್ವೆ ಗ್ರಾಮದ ಅರಣ್ಯದಲ್ಲಿ ಜೋಯಿಡಾ ಅರಣ್ಯ ಇಲಾಖೆಯಿಂದ ಮಳೆಗಾಲದಲ್ಲಿ ಗಿಡಗಳನ್ನು ನೆಡಲಾಗಿದೆ ನಿಜ. ಆದರೆ ಲೆಕ್ಕಪತ್ರದಲ್ಲಿ ಇದ್ದ ಹಾಗೆ ಗಿಡಗಳನ್ನು ನೆಟ್ಟಿಲ್ಲ. ಕೂಲಿ ಆಳುಗಳಿಗೆ ಒಂದು ಹೊಂಡಕ್ಕೆ ಹದಿನೈದು ರೂಪಾಯಿ ಮಾತ್ರ ನೀಡಲಾಗಿದ್ದು, ಲೆಕ್ಕಪತ್ರದಲ್ಲಿ ಐವತ್ತರಿಂದ ಅರವತ್ತು ನೀಡಲಾಗಿದೆ ಎಂದು ನಮೂದಿಸಲಾಗಿದೆ. ಅಲ್ಲದೆ ಇಲ್ಲಿರುವ ಪಾರೇಸ್ಪರಗಳು ಅತಿ ಬುದ್ಧಿವಂತಿಕೆಯಿಂದ ತಲೆ ಖರ್ಚು ಮಾಡಿ ನಿಸರ್ಗದತ್ತವಾಗಿ ಬೆಳೆದ ಗಿಡಗಳಿಗೆ ಬುಡಕ್ಕೆ ಮಣ್ಣು ಎತ್ತರಗೊಳಿಸಿ ಗಿಡ ನೆಟ್ಟಂತೆ ಕಾಣಿಸಿದ್ದಾರೆ. ಹೀಗಾಗಿ ಹೊಂಡಗಳನ್ನ ಹೊಡೆಯದೆ ಗಿಡ ನೆಟ್ಟಂತೆ ಕಾಣಿಸಿ ನೆಡುತೋಪಿಗಾಗಿ ಬಂದ ಗಿಡಗಳನ್ನ ಎಲ್ಲಿಯಾದರೂ ಎಸೆದಿದ್ದಾರೆಯೇ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಹಸಿ ಗಿಡಗಳನ್ನ ಕಡಿದು ಬೇಲಿ, ಮಳೆಗಾಲದ ನೆಡುತೋಪಿಗೆ ತಂತಿ ಬೇಲಿ ಅಳವಡಿಸಲಾಗಿದೆ. ಆದರೆ ಜೀವಂತ ಮರ ಗಿಡಗಳನ್ನ ಕಡಿದು ತಂತಿ ಬೇಲಿಯ ಕಂಬಗಳನ್ನಾಗಿ ಪರಿವರ್ತಿಸಲಾಗಿದೆ. ಇಲ್ಲಿ ಮಳೆಗಾಲದ ನೆಡುತೋಪು ಮಾಡುವ ಸಲುವಾಗಿ ಸಾವಿರಾರು ಗಿಡಗಳನ್ನ ನೆಡಲಾದರೂ ಇತ್ತ ಬೇಲಿಯ ಕಂಬಕ್ಕೆಂದು ಸಾವಿರಾರು ಹಸಿ ಗಿಡ ಮರಗಳನ್ನ ಕಡಿಯಲಾಗಿದೆ. ಅಲ್ಲದೆ ಇಲ್ಲಿ ನಿರ್ಮಿಸಿದ ಬೇಲಿ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಬಿದ್ದು ಹೋಗುತ್ತದೆ. ಏಕೆಂದರೆ ಈಗಾಗಲೇ ಬೇಲಿಯ ಕಂಬಕ್ಕೆ ಒರಳೆಗಳು ಬಂದು ಹಾಳಾಗುತ್ತಿವೆ. ಅಲ್ಲದೆ ಬೇಲಿಗೆ ಬಂದ ತಂತಿಗಳನ್ನ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗಿದೆ ಎಂಬ ಗಾಳಿ ಸುದ್ದಿ ಹರಿದಾಡುತ್ತಿದೆ. ಅರಣ್ಯ ಇಲಾಖೆ ಚಿಕ್ಕ ಗಿಡಗಳನ್ನು ನೆಡುವ ನೆಪದಲ್ಲಿ ದೊಡ್ಡ ಗಿಡ ಮರಗಳನ್ನು ಕತ್ತರಿಸುತ್ತಿರುವುದು ಎಷ್ಟು ಸರಿ? ಇದು ಅರಣ್ಯ ಇಲಾಖೆ ಅರಣ್ಯ ಉಳಿಸುವ ನೀತಿಯೇ? ಇಂಥ ಅರಣ್ಯ ರಕ್ಷಕರಿಗೆ ಬುದ್ಧಿ ಹೇಳುವವರು ಯಾರು? ಈ ಬಗ್ಗೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ತನಿಖೆ ನಡೆಸಬೇಕಿದೆ. ಸಾಂಗ್ವೆ ಗ್ರಾಮದಲ್ಲಿ ಜೆಸಿಬಿ ಯಂತ್ರಗಳನ್ನು ಬಳಸಿ ಇಂಗುಗುಂಡಿಗಳ ನಿರ್ಮಾಣ ಮಾಡಲಾಗಿದ್ದು, ಇಂಗುಗುಂಡಿಗಳ ನಿರ್ಮಾಣ ಮಾಡುವ ನೆಪದಲ್ಲಿ ಸಾವಿರಾರು ಗಿಡಗಳ ಮಾರಣ ಹೋಮ ನಡೆದಿದೆ. ಏಕೆಂದರೆ ಅರಣ್ಯದ ಒಳಭಾಗದಲ್ಲಿ ಜೆಸಿಬಿ ಹೋದರೆ ಗಿಡಗಳು ಉಳಿದೀತೆ. ಅಲ್ಲದೆ ಇಂಗುಗುಂಡಿ ನಿರ್ಮಾಣ ಮಾಡಿದ ಜಾಗದಲ್ಲಿ ಇದ್ದ ಗಿಡಗಳನ್ನು ಇವರು ಸಾಯಿಸಿಲ್ವೇ? ಈ ಭಾಗದಲ್ಲಿ ಸಾಕಷ್ಟು ನೀರಿದ್ದು ನಿಜವಾಗಿ ಇಲ್ಲಿ ಇಂಗುಗುಂಡಿಗಳ ಅವಶ್ಯಕತೆ ಬೇಕಿತ್ತ? ಇದು ಇಂಗುಗುಂಡಿಯ ಹೆಸರಿನಲ್ಲಿ ನುಂಗುಗುಂಡಿಯಾಗಿದೆ. ಇವೆಲ್ಲವೂ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ನಿಜವಾಗಿ ಈ ಅರಣ್ಯದಲ್ಲಿ ಗಿಡ ನೆಡುವುದಕ್ಕಿಂತ ನಿಸರ್ಗದತ್ತವಾಗಿ ಹುಟ್ಟಿದ ಮರಗಳೇ ಚೆನ್ನಾಗಿ ಬೆಳೆದಿವೆ. ನಿಸರ್ಗದತ್ತವಾಗಿ ಬೆಳೆದ ಮರಗಿಡಗಳು ಇಂಗುಗುಂಡಿ ತೋಡಿಯೋ ಬೇಲಿ ಮಾಡುವ ಸಲುವಾಗಿ ಗಿಡ ಮರಗಳನ್ನ ಕಡಿಯದೆ ಅದರಷ್ಟಕ್ಕೆ ಬಿಟ್ಟರೆ ಗಿಡ ಬದುಕಿಕೊಳ್ಳಲಿದೆ ಎನ್ನುವುದು ಪರಿಸರ ಪ್ರೇಮಿಗಳ ಮಾತು. ಅದೇನೇ ಇರಲಿ, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಇಂಥ ಕೆಲಸಗಳಿಗೆ ಸಾಥ್ ನೀಡದೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ಅರಣ್ಯ ಇಲಾಖೆ ಇರುವುದು ಅರಣ್ಯ ರಕ್ಷಣೆಗೆ ಹೊರತು ಅರಣ್ಯ ಹಾಳು ಮಾಡಲು ಅಲ್ಲ ಎಂಬುದು ತೋರಿಸಬೇಕಿದೆ.
ನಾವು ಜೋಯಿಡಾ ವಲಯ ವ್ಯಾಪ್ತಿಯ ಸಾಂಗ್ವೆದಲ್ಲಿದ್ದೇವೆ. ಇಲ್ಲಿ ಏನಾಗಿದೆ ಕೇಳಿದರೆ, ಅರಣ್ಯ ಇಲಾಖೆ ಪ್ಲ್ಯಾಂಟೇಷನ್ನಲ್ಲಿ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆಸಿದೆ ಅಂತೇಳಿ ನಾನು ಇವತ್ತು ಆಪಾದನೆ ಮಾಡ್ತಾ ಇದ್ದೇನೆ. ಇಲ್ಲಿ ಗಿಡಗಳನ್ನು ಹಚ್ಚಲಾಗಿದೆ. ಅತ್ಯಂತ ಸಣ್ಣ ಹೊಂಡ ಹಚ್ಚಿ ಇಲ್ಲಿ ಕೂಲಿ ಜನರಿಗೆ ಕೇವಲ ಹದಿನೈದು ರೂಪಾಯಿಗಳನ್ನು ನೀಡಿ, ಇಲ್ಲಿ ಸರ್ಕಾರ ನಲವತ್ತು ಐವತ್ತು ರೂಪಾಯಿ ಒಂದು ಹೊಂಡಕ್ಕೆ ನಿಗದಿ ಮಾಡಿದರು, ಇವರು ಹದಿನೈದು ರೂಪಾಯಿ ಕೂಲಿಗಳಿಗೆ ನಿಗದಿ ಮಾಡಿ ಒಂದು ಹೊಂಡಕ್ಕೆ ಅವರಿಗೆ ವಂಚನೆ ಮಾಡಿದ್ದಾರೆ ಒಂದನೇದು. ಎರಡನೇದಾಗಿ ಈಗ ಬೇಲಿ ಇದು ಬರೀ ಒಂದು ಮೂರು ತಿಂಗಳಿಗೆ ಹೋಗ್ತದೆ ಇದು. ಇಲ್ಲೇನಾಗಿದೆ ಕೇಳಿದರೆ, ಸ್ಥಳೀಯ ಹಸಿ ಗಿಡಗಳನ್ನು ಕಟ್ ಮಾಡಿ ಇಲ್ಲಿ ಬೇಲಿಗೆ ಕಂಬ ನಿರ್ಮಿಸಿದ್ದಾರೆ. ಇದು ನೋ- ನೋಡಿ. ಆಮೇಲೆ ಇಲ್ಲಿ ಅರಣ್ಯ ಇಲಾಖೆಯವರು ಗಿಡ ಹಚ್ಚಿದಕ್ಕಿಂತ ಗಿಡ ನಾಶ ಮಾಡಿದ್ದೇ ಹೆಚ್ಚು. ಹಿರಿಯ ಅಧಿಕಾರಿಗಳು ಇಲ್ಲಿ ಸ್ಥಳ ಸ್ಥಳ ಪ- ಪರಿಶೀಲಿಸಿದಾಗ ಇಲ್ಲಿ ಗೊತ್ತಾಗ್ತದೆ, ಇಲ್ಲಿ ಇಂಗು ಗುಂಡಿ ಮಾಡಲಾಗಿದೆ. ಇಂಗು ಗುಂಡಿ ಜಾಗಕ್ಕೆ ಎಷ್ಟು ಬೇಕಾಗ್ತದೆ ಅಷ್ಟು ಜಾಗದಲ್ಲಿರುವಂಥ ಗಿಡನೂ ಹೋಯಿತು. ಆ, ಯಂತ್ರೋಪಕರಣ ಜೆ ಸಿ ಬಿ ಬಳಸಿ ಇಲ್ಲಿ ಆ, ಇಂಗು ಗುಂಡಿಗಳನ್ನು ನಿರ್ಮಿಸಲಾಗಿದೆ. ಜೆ ಸಿ ಬಿ ಹೋಗುವಾಗ ಬರುವಾಗ ಒಂದು ಹತ್ತಾರು ಗಿಡ ಅಂತೇಳಿ ಇಲ್ಲಿ ಇವರು ಸಾವಿರಾರು ಗಿಡಗಳನ್ನು ನಾಶ ಮಾಡಿದ್ದಾರೆ. ಬಿಟ್ಟರೆ ಇವರು ಹಚ್ಚಿದ ಗಿಡಗಳು ಇಲ್ಲಿ ಬಹುತೇಕ ಗಿಡಗಳು ಸತ್ತೋಗಿದೆ. ಈಗ ಮಾನ್ಯ ಅರಣ್ಯ ಸಚಿವರು ಏನು ಹೇಳಿದರು ಅಂತ ಹೇಳಿದ್ರೆ, ಕಳೆದ ನಾಲ್ಕೈದು ವರ್ಷದಿಂದ ಪ್ಲಾಂಟೇಶನ್ ಏನು ಮಾಡಿದ್ದಾರೆ ಅರಣ್ಯ ಇಲಾಖೆಯವರು, ಅದು ಎಲ್ಲವನ್ನು ತ ನಾನು ತನಿಖೆ ಮಾಡಿಸ್ತೇನೆ ಅಂತೇಳಿ ಒಂದು ಸಭೆಯಲ್ಲಿ ಹೇಳಿದರು. ನಾನು ಹಿರಿಯ ಸಚಿವರಿಗೆ ಆ, ಮತ್ತು ಎಲ್ಲ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಹೇಳುವುದು ಏನಂದರೆ, ಇಂಥ ಪ್ಲಾಂಟೇಶನನ್ನು ತನಿಖೆ ಮಾಡಿ ಆ, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅರಣ್ಯ ಉಳಿಸಿ ಬೆಳೆಸುವಂಥ ಆ, ಪ್ರಕ್ರಿಯೆ ನಡಿಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೇನೆ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಹಳಿಯಾಳ ವಿಭಾಗದ ಡಿಎಫ್ಒ ಬಾಲಚಂದ್ರ ಅವರು, ಈ ಬಗ್ಗೆ ಸತ್ಯಾಸತ್ಯತೆ ತಿಳಿಯಲು ಇಲಾಖೆಯಿಂದ ತನಿಖೆ ಮಾಡಿಸುತ್ತೇವೆ. ತಪ್ಪು ಕಂಡು ಬಂದಲ್ಲಿ ತಪ್ಪಿತಸ್ಥರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಜೋಯಿಡಾದಲ್ಲಿ ನಡುತೋಪು ಮಾಡುವ ನೆಪದಲ್ಲಿ ದೊಡ್ಡ ಗಿಡಗಳನ್ನ ಬೇಲಿಗೆ ಕಡಿದು ಮರಗಿಡಗಳನ್ನ ಸಾಯಿಸಲಾಗಿದೆ. ರಸ್ತೆ ಪಕ್ಕದಲ್ಲಿ ಮಾತ್ರವೇ ಗಿಡ ನೆಟ್ಟು ಒಳಭಾಗದಲ್ಲಿ ಗಿಡ ನೆಡದೆ ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಅರಣ್ಯ ಇಲಾಖೆ ಮಾಡುತ್ತಿದೆ. ಜೋಯಿಡಾ ವ್ಯಾಪ್ತಿಯಲ್ಲಿ ಇಂತಹ ಹಿ- ಕೆಲಸಗಳು ಬಹಳಷ್ಟಿವೆ. ಈ ಬಗ್ಗೆ ಅರಣ್ಯ ಸಚಿವರು, ಇಲಾಖೆಯ ಹಿರಿಯ ಅಧಿಕಾರಿಗಳು ತನಿಖೆ ನಡೆಸಬೇಕೆಂಬ ಆಗ್ರಹ ವ್ಯಕ್ತವಾಗಿದೆ. Canara plus news, Joida.